ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿದ್ದೀವಿ ಅಂದರೆ ನಮ್ಮ ಮನೆಗೆ ಆಯಿತಾ ವೆಜಿಟೇಬಲ್ ಹಾಕೋಕ್ಕೋಸ್ಕರವಾಗಿ ನಮಗೆ ಸಸಿ ಬೇಕಿತ್ತು. ಹಾಗಾಗಿ ಪಂಚನಹಳ್ಳಿ ಇದು, ಹೊಸದುರ್ಗ ತಾಲೂಕು, ಕಡೂರು ತಾಲೂಕು, ಕಡೂರು ತಾಲೂಕು ಪಂಚನಹಳ್ಳಿ ಇದು.
ಕಡೂರು ತಾಲೂಕು, ಚಿಕ್ಕಮಗಳೂರು.
ನಾವಿಲ್ಲಿಗೆ ಬಂದ್ವಿ. ಸೂರ್ಯಪುತ್ರ ನರ್ಸರಿ ಇದು. ಸೂರ್ಯಪುತ್ರನಾ? ಸೂರ್ಯಪುತ್ರ ನರ್ಸರಿ. ಅದಕ್ಕೆ ಟೊಮೊಟೊ ಸಸಿ ಮತ್ತು ಮೆಣಸಿನ ಸಸಿ ತಗೊಳ್ಳೋಣ ಅಂತ ಬಂದಿದ್ವಿ. ನಾವು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಅವರು ಎಷ್ಟು ನೀಟಾಗಿ ಆಯಿತಾ, ತುಂಬ ಪ್ರಾಪರ್ಡಾಗಿ ಅವರು ಆಯಿತಾ ಸಸಿನ ಆಯಿತಾ ಅವರು ನಿಮಗೆ ಪ್ರಾಪರ್ಡಾಗಿ ರೆಡಿ ಮಾಡ್ತಾರೆ. ನೋಡಿ ಎಷ್ಟು ನೀಟಾಗಿ ನೋಡಿ, ಅಲ್ಲಿ ಅವರು ಕೂತು ಒಂದೊಂದೇ ಬೀಜನ ಅದ್ರೊಳಗೆ ಹಾಕ್ಬಿಟ್ಟು ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನನಗೆ ಒಳಗಡೆ ಹೋಗಿದ ತಕ್ಷಣನೇ ಒಂದು ಅಂದಿದ್ದು ತುಂಬ ನೀಟಾಗಿದೆ. ನನಗೆ ನೋಡಿದ ತಕ್ಷಣ ಅನ್ನಿಸ್ತು ಮಾಡಬೇಕು ಅಂತ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಆಯಿತಾ. ನೀವು ನೋಡಿ, ನೀವು ಆಯಿತಾ ಎಷ್ಟು ಪ್ರಾಪರ್ಡಾಗಿ ಅವರು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಈ ನೀವು ಬ್ಯಾಂಗ್ಳೂರ್ ಕಡೆ ಎಲ್ಲ ಹೋದರೆ ನೀವು ನೋಡ್ಬೋದು, ತುಂಬ ಹೈಟೆಕ್ ಆಗಿ ಮಾಡಿರ್ತಾರೆ ನೋಡಿ. ಈ ರೋಸ್ ನರ್ಸರಿ ಮತ್ತು ಕ್ಯಾಪ್ಸಿಕಮ್ ನರ್ಸರಿ ಆ ಥರ ತುಂಬ ನೀಟಾಗಿ ಮಾಡಿದ್ದಾರೆ. ಬಂದವರಿಗೂ ತಗೋಬೇಕು ಅನ್ನಿಸ್ಬೇಕು, ಆ ರೀತಿ ಮಾಡಿದ್ದಾರೆ. ನಾವು ಜಸ್ಟ್ ನಮಗೆ ಇದು ಮೆಣಸಿನ್ಕಾಯಿ ಸಸಿ ಮತ್ತು ಟೊಮೊಟೊ ಸಸಿ ಬೇಕಂತ ಬಂದು ನಾವಿಲ್ಲಿಗೆ. ಬಟ್ ನನಗೆ ನೋಡಿ ತಕ್ಷಣ ಏನನ್ನಿಸ್ತು ಅಂದರೆ, ತುಂಬ ನೀಟಾಗಿ ನೋಡಿ, ನೀವು ನೋಡ್ಬೋದು, ತುಂಬ ನೀಟಾಗಿ ಸಸಿಗಳನ್ನ ಇವರು ಇಲ್ಲಿ ರೆಡಿ ಮಾಡಿ ಕೊಡ್ತಾರೆ. ನೀವು ಯಾರಾದರೂ ಬೇಕು ಅಂದವರು ಬರ್ಬೋದು. ಸೂರ್ಯಪುತ್ರ ನರ್ಸರಿ ಅಂತೇಳಿ ಪಂಚನಹಳ್ಳಿಲಿದೆ. ತುಂಬ ನೀಟಾಗಿ ನೋಡಿ ನೀವು, ಇದು ಮೆಣಸಿನ ಸಸಿ ಆಯಿತಾ, ತುಂಬ ನೀಟಾಗಿ ರೆಡಿ ಮಾಡಿದ್ದಾರೆ ನೋಡಿ. ಇದು ಟೊಮೊಟೊ, ಇದು ಇನ್ನೊಂದು 4 ಡೇಸ್ ಆಗುತ್ತಂತೆ ರೆಡಿ ಆಗೋಕ್ಕೆ. ಅಂದರೆ ಇನ್ನೊಂದು 4 ಡೇಸ್ ಆದರೆ ಅದು ನಮಗೆ ತೊಗೊಂಡೋಗಿ ನಾವು ಹಾಕ್ಬೋದು ನಮ್ಮ ಪ್ಲೇಸಲ್ಲಿ. ಇಲ್ಲಿ ನಮಗೆ ಸಿಗೋಂಥ ಸೊಸಿ ಬಂದುಬಿಟ್ಟು ಟೊಮೊಟೊ ಮತ್ತು ಚಿಲ್ಲಿ, ಆಮೇಲೆ ಬದನೆ ಆಯಿತಾ, ಮೆಣಸಿನ ಗಿಡ, ಟೊಮೊಟೊ ಗಿಡ ಮತ್ತು ಬದನೆ ಗಿಡ ಸಿಗುತ್ತೆ ಇಲ್ಲಿ.
ಮೆಣಸಿನ್ಕಾಯಿ,
ನೀವು ನೋಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಅವರು. ನೋಡಿ, ತುಂಬ ಪ್ರಾಪರ್ ಆಗಿದೆ ಮಾತ್ರ. ತುಂಬ ನೀಟಾಗಿ, ತುಂಬ ಒಂಥರ ಹೈಜೆನಿಕ್ ಆಗಿ ಒಂದು ನರ್ಸರಿನ ನಾನು ನೋಡಿ ನನಗೆ ಖುಷಿ ಆಯಿತು. ಇದು ಬಯಲ್ಸೀಮೆ ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ಬಯಲ್ಸೀಮೆ ಆದ್ರೂ ಕೂಡ ತುಂಬ ಚೆನ್ನಾಗಿ ಇವರು ಈ ನರ್ಸರಿನ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದು ಬದನೆ ಸಸಿ ನೋಡಿ, ಇದು ರೆಡಿ ಇದೆ ಬದನೆ ಸಸಿ ಆಯಿತಾ. ಅಂದರೆ ಇವ್ರು ಏನಂತಂದರೆ ರೆಡಿ ಮಾಡಿ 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 ನೀಟಾಗಿ ರೆಡಿ ಮಾಡಿರ್ತಾರೆ, ಬಂದ ಜನಗಳು ತಗೊಂಡು ಹೋಗ್ತಾ ಇರ್ತಾರೆ ನೋಡಿ. ಇದು ರೆಡಿ ಆಗಿದೆ ಇದು ಆಯಿತಾ, ಬದನೆ ಸಸಿ.
ಮೆಣಸಿನ ಸಸಿ ಇದೆ, ಆಮೇಲೆ ಟೊಮೊಟೊ ಸಸಿ ಇದೆ. ನಿಮಗೆ ಈ ಮೂರು ಏನಿದೆ ಈ ಸಸಿಗಳು ಇಲ್ಲಿ ಸಿಗುತ್ತೆ. ನೀವು ಈ ಕಡೆ ಬಂದರೆ, ಪಂಚನಹಳ್ಳಿ ಕಡೆ ಬಂದರೆ ಸೂರ್ಯಪುತ್ರ ನರ್ಸರಿನ ವಿಸಿಟ್ ಮಾಡಿ. ನಾನಿಲ್ಲಿ ಗಿಡ ತಗೊಂಡೋಗಕ್ಕೆ ಅಂತ, ನಮ್ಮ ಜಾಗ ತಗೊಂಡೋಗಕ್ಕೆ ಅಂತ ಬಂದೆ, ಬಟ್ ನೋಡಿ ಖುಷಿ ಆಯಿತು. ನಿಮಗೆ ಇಷ್ಟ ಆದರೆ ಇಲ್ಲಿ ಬಂದುಬಿಟ್ಟು ತಗೊಂಡೋಗಿ ನೋಡಿ ನರ್ಸರಿ. ನೀವು ಒಂದ್ಸರಿ ನೋಡಿದ್ರೆ ನಿಮಗೆ ಅನಿಸುತ್ತೆ ತುಂಬ ನೀಟಾಗಿ ಪ್ರಾಪರ್ಡಾಗಿ ಮಾಡಿದ್ದಾರೆ. ಆಯಿತಾ? ಬೇಕಾದರೆ ನಾನು ಫೋನ್ ನಂಬರು ಬೇಕಾದ್ರೆ ಲಾಸ್ಟಲ್ಲಿ ಹಾಕ್ತೀನಿ. ಇದು ಪಂಚನಹಳ್ಳಿಲಿದೆ, ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಪಂಚನಹಳ್ಳಿ. ನಿಮಗೆ ಎಲ್ಲ ಕಡೆನೂ ರೂಟ್ಸ್ ಇದೆ ಬರೋಕ್ಕೆ. ನಿಮಗೆ ಹೊಸೂರು ಕಡೆಯಿಂದ ಬರ್ಬೋದು, ಬೆಲ್ಗೂರು ಕಡೆಯಿಂದ ಬರ್ಬೋದು, ಕಡೂರು ಕಡೆಯಿಂದ ಮೂರು ಕಡೆನೂ ಕೂಡ ದಾರಿ ಇದೆ ನಿಮಗೆ. ನಿಮ್ಗೆ ಏನಾದರೂ ವೆಜಿಟೇಬಲ್ ಸಸಿ ಬೇಕು ಅಂದರೆ, ಮೆಣಸಿನ ಗಿಡ, ಟೊಮೊಟೊ ಮತ್ತು ಬದನೆ ಗಿಡ ಬೇಕು ಅಂದರೆ ಬಂದು ತಗೊಂಡೋಗಿ. ನಾನು ತಗೊಂಡೋಗಕ್ಕೆ ಬಂದಿದ್ದೆ. ನಿಮಗೂ ಏನಾದರೆ ಎಲ್ಪ್ ಆಗ್ಬೋದು ಈ ವಿಡಿಯೋ, ನೀವು ಏನಾದರೂ ಪರ್ಚೇಸ್ ಮಾಡ್ಬೋದು ಅನ್ನೋದಕ್ಕೋಸ್ಕರವಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನನಗಿಷ್ಟ ಆಗಿ ನಾನು ಮಾಡ್ತಾಯಿದ್ದೀನಿ. ತುಂಬ ನೀಟಾಗಿದೆಯಲ್ಲ ಅನ್ನೋದಕ್ಕೋಸ್ಕರ. Okay, bye bye.